Hi guys, welcome back to ನನ್ನ YouTube channel. Guys, Bigg Boss ಕಡೆಯಿಂದ ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಎರಡು ಪ್ರೋಮೋನ ರಿವ್ಯೂ ಮಾಡ್ಕೊಂಬರೋಣ. ಮನೆ ಅದಕ್ಕಿಂತ ಮುಂಚೆ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಎರಡು ಪ್ರೋಮೋದಲ್ಲಿ ಏನೇನು ನೋಡ್ಕೊಂಬರೋಣ.
ಸೊ ಗೈಸ್, ಪ್ರೋಮೋ ಏನಪ್ಪಾ ಅಂತಂದ್ರೆ ಸಿಂಪಲ್ಲು. ಆಕ್ಚುಲಿ ಮನೆಯಲ್ಲಿ ಜೈಲ್ ಇವಾಗ ಸ್ಟಾರ್ಟ್ ಆಗಿದೆ. ಜೈಲ್ ಅನ್ನೋದು ಕ್ರಿಯೇಟ್ ಮಾಡಿಲ್ಲ, ಇವಾಗ ಜೈಲ್ನ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ ಅಲ್ಲ.
ಹೌದು, ಎಸ್, ಕಳಪೆ ಪ್ರದರ್ಶನ ಯಾರು ಕೊಡ್ತಾರೆ? ಸೊ ಲಾಸ್ಟ್ ಸೀಸನಲ್ಲಿ ನೀವು ನೋಡಿರ್ತೀರ ಕಳಪೆ ಪ್ರದರ್ಶನ ವೀಕ್ ಎಂಡಲ್ಲಿ. ಸೊ ಶುಕ್ರವಾರ ಹೊತ್ತು ಕಳಪೆ ಯಾರು ಕೊಟ್ಟಿರ್ತಾರೋ, ಪ್ರದರ್ಶನ ಯಾರು ಕೊಟ್ಟಿರ್ತಾರೋ ಅವ್ರಿಗೆ ಜೈಲಿಗೆ ಕಳಿಸುವಂಥ ಒಂದು ಪದ್ಧತಿ ಇತ್ತು ಬಿಗ್ ಬಾಸಲ್ಲಿ. So same as it is. So ಇವಾಗಲೂ ಕೂಡ ಒಂದು ಕಳಪೆ ಪ್ರದರ್ಶನ ಕೊಟ್ಟಿರೋರಿಗೆ ಜೈಲಿಗೆ ಕಳಿಸ್ತಾ ಇದ್ದಾರೆ. ಜೈಲು ಕೂಡ ನೀಟಾಗಿ ಕ್ರಿಯೇಟ್ ಮಾಡಿದ್ದಾರೆ. ಅಂದರೆ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಸಲ ಜೈಲು ಏನು ಅಷ್ಟಕ್ಕಷ್ಟೇ ಅಂತ ಅನಿಸುತ್ತೆ. ಯಾಕಂತಂದರೆ ಇದು ನಾಲ್ಕು ಗೋಡೆಗೆ ಎರಡು ಗೋಡೆ ಇದೆ, ಗೋಡೆಗೆ ಎರಡು ಕಂಬಿ ಹಾಕ್ಬಿಟ್ಟಿದ್ದಾರೆ ಅಷ್ಟೇ ಇಲ್ಲಿ.
ಸಿಂಪಲ್ ಆಗಿ ಆಕ್ಚುಲಿ ಈ ಸತಿ ಜೈಲ್ನ ಕ್ರಿಯೇಟ್ ಮಾಡಬೇಕು ಅಂತ ಒಂದು ಪದ್ಧತಿ ಇರಲಿಲ್ಲ, ಬಟ್ ಇವಾಗ ಕ್ರಿಯೇಟ್ ಮಾಡಿದ್ದಾರೆ ಮನೆ ಒಳಗಡೆ, ಈಗ ರೀಸೆಂಟಾಗಿ ಬಂದಿರೋದು ಅದು.
ಹೌದು ಹೌದು
ಆ್ಯಂಡ್ ಇದರಲ್ಲಿ ಯಾರಪ್ಪ ಕಳಪೆ, ಆ್ಯಕ್ಚುಲಿ ಬಿಗ್ ಬಾಸ್ ಅವ್ರು ಬಂದು ಹೇಳ್ತಾರೆ ಈ ಒಂಟಿ ಅಥವಾ ಜಂಟಿ ತಂಡದಲ್ಲಿ ಯಾರು ಒಬ್ಬರನ್ನ ನೀವು ಕಳಪೆ ಅಂತ ಡಿಸೈಡ್ ಮಾಡಬೇಕು ಅಂತ. ಮೇ ಬಿ ಇದು ಪವರ್ಫುಲ್ ಅಶ್ವಿನಿ ಅವ್ರಿಗೆ ಕೊಟ್ಟಂಗಿದೆ.
ಹೌದು,
ಅಶ್ವಿನಿ ಅವ್ರು ಏನು ಮಾಡ್ತಾರೆ, ಈ ಸತಿ ಕಳಪೆ ಬಂದ್ಬಿಟ್ಟು ಲೈಕ್ ಮಂಜು ಭಾಷಿಣಿ ಮತ್ತು ರಾಶಿಕಾ ಅವ್ರಿಗೆ ಕೊಡ್ತಾರೆ.
ರಾಶಿಕಾ.
ಯಾಕೆಂತಂದರೆ ಅವ್ರು ಏನು ಎಂಟರ್ಟೈನ್ಮೆಂಟ್ ಆಗಿಲ್ಲ, ಎಂಟರ್ಟೈನ್ಮೆಂಟಲ್ಲಿ ಬಂದಿಲ್ಲ ಅಂತ ಒಂದು ರೀಸನ್ ಕೊಟ್ಟು ಅವ್ರನ್ನ ಕಳಪೆಯಾಗಿ ಕೊಡ್ತಾರೆ. ಎಲ್ಲೋ ಒಂದು ಕಡೆ ನಿಮ್ಗೇನು ಅನ್ಸುತ್ತೆ ಗೈಸ್, ಈ ವಾರದ ಕಳಪೆ ರಾಶಿಕಾ ಮತ್ತು ಮಂಜು ಭಾಷಿಣಿ ಅವ್ರಿಗೆ ಕೊಟ್ಟಿದ್ದು ಸರಿನಾ ತಪ್ಪ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ನಿಮ್ಮ ಪ್ರಕಾರ ಯಾರು ಕೊಡಬೇಕಿತ್ತು ಕಳಪೆ ಪ್ರದರ್ಶನ? ನೀವು ಕಮೆಂಟ್ ಮಾಡೋದು ತಿಳಿಸೋದು ಮರಿಬೇಡಿ.
ಎಸ್, ಸೊ ಒಟ್ಟಿನಲ್ಲಿ ಈ ಕಡೆ ಎರಡೂ ಕಡೆ ವಾರ್ ಅನ್ನೋದು ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಒಂದು ಕಡೆ ಅಡುಗೆ ಮನೆ ವಾರು ಸ್ಟಾರ್ಟ್ ಆಗಿದ್ದು, ಒಂದು ಬಂದ್ಬಿಟ್ಟು ಮಂಜು ಭಾಷಿಣಿ ಅವರು ಮತ್ತು ರಕ್ಷಿತಾ ಅವರು ನಿನ್ನೆ ಜಗಳ ಆಡ್ತಾ ಇದ್ರು.
ಎಸ್, ರಾಶಿಕಾ ರಾಶಿಕಾ
ಸೊ ರಾಶಿಕಾ ಅವರು ಮತ್ತು ಮಂಜು ಭಾಷಿಣಿ ಪಾರ್ಟ್ನರ್ಸು ಜೊತೆಗೆ ಜಗಳ ಆಡ್ತಿ, ಆಪೋಸಿಟ್ ಜಗಳ ಆಡ್ತಿ ಇದ್ದು ಅಶ್ವಿನಿ ಅವರು, ಜಾನ್ವಿ ಅವರು ಮತ್ತು ಈಗ ರಕ್ಷಿತಾ ಅವರು ಕೂಡ ಜಾಯ್ನ್ ಆಗಿದ್ದಾರೆ.
ಹೌದು.
ಇವಾಗ ಇನ್ನೊಂದು ಬೆಂಕಿ ಎತ್ಕೊಂಡಿರೋದೇನಪ್ಪ ಅಂದ್ರೆ, ಇನ್ನೊಂದು ಪ್ರೋಮೋದಲ್ಲಿ ಬೆಳಗ್ಗೆ ಅಡುಗೆ ಟಿಫನ್ ಮಾಡಲ್ಲ ಅಂತ ಕೂತ್ಕೊಂಡಿದ್ದಾರೆ ಅಶ್ವಿನಿ ಅವರು. ಇವಾಗ ಲೈಕ್ ಇವ್ರು ಬಂದು ಯಾರು ನಮ್ಮ ರಸದಾಧಿಪತಿ ಕಾಕ್ರೋಚ್ ಅವ್ರು ಬಂದ್ಬಿಟ್ಟು ಹೇಳ್ತಾರೆ, ನೀವು ಮಾಡ್ತಾ ಇರೋದಕ್ಕೆ ನಮ್ಗೆ ಯಾಕೆ ಹೊಟ್ಟೆ ಹಸ್ತಾ ಇದ್ದೀರಾ ಅಂತ ಅಂದಾಗ, ನಾವು ಆಕ್ಚುಲಿ ಅವ್ರು ಏನಂತ ಗೊತ್ತಾ, ಒಂದು ಮೆನ್ಷನ್ ಮಾಡ್ತಾರೆ, ನಾನು ರಾಕ್ಷಸ ಅಲ್ಲ, ನೀವು ರಾಕ್ಷಸರ ಥರ ಆಡ್ತಾ ಇರೋದು, ನೀವು ಜಾಸ್ತಿ ರಾಕ್ಷಸರ ಥರ ಇದ್ದೀರಾ ಅಂತ ಲೈಕ್ ಕಾಕ್ರೋಚ್ ಅವ್ರು ಹೇಳ್ತಾರೆ.
ಚಾಕ್ರೋಚ್ ಕಾಕ್ರೋಚ್ ಅದೇ ಊಟ ಮಾಡಿಕೊಟ್ಟಿಲ್ಲ ಅಂತಂದಾಗ ಅದೇ ಅರ್ಥ ಬರುತ್ತೆ, ಅದಕ್ಕೋಸ್ಕರ ಕಾಕ್ರೋಚ್ ಅವ್ರಂಗೆ ಹೇಳಿರ್ತಾರೆ.
ಹೌದು, ಅಂದರೆ ಅವ್ರು ಏನ ಹೇಳ್ತಾರದಂತಂದ್ರೆ, ಮಲ್ಲಮ್ಮ ಅವರು ಕೂಡ ಬಂದ್ಬಿಟ್ಟು ಕೇಳಬೇಕಂತೆ, ಆ ಥರ ಏನೋ ಫುಲ್ಲು ಸಮಥಿಂಗ್ ಸಮಥಿಂಗ್ ನಡೀತಾ ಇದೆ ನಿನ್ನೆಯಿಂದ ಬಿಗ್ ಬಾಸ್ ಮನೆ, ಅದಿನ್ನೂ ಟೆಲಿಕಾಸ್ಟ್ ಆಗಿಲ್ಲ.
ಹೌದು,
ಈ ಪ್ರೊಮೋದಲ್ಲಿ ಒಂದಿಷ್ಟು ಬಿಟ್ಟನ್ನ ಕೊಟ್ಟಿದ್ದಾರೆ.
ಎಸ್,
ಇನ್ನೊಂದು ಪ್ರೊಮೋದಲ್ಲಿ ಕಳಪೆನ ಲೈಕ್ ರಾಶಿಕಾ ಮತ್ತೆ ಮಂಜು ಭಾಷಿಣಿ ಅವರು ಕೊಟ್ಟಿರೋದು.
ಇಲ್ಲಿ ರಾಶಿಕಾ ಅವರು ಮತ್ತೆ ತಿರುಗಿ ಬಿದ್ದಿದ್ದಾರೆ, ಜೈಲೊಳಗಡೆ ಕೂತ್ಕೊಂಡು ಹೇಳ್ತಾ ಇದ್ದಾರೆ, ನಾನು ಏನೇ ಮಾಡಿದ್ರು ಯಾವ ಕೆಲಸನೂ ಮಾಡಲ್ಲ, ಏನು ಮಾಡ್ಕೊತಾರೋ ಮಾಡ್ಕೊಳ್ಳಿ ಅಂತ ಒಂದು ತೊಡೆ ತಟ್ಟಿ ಹೇಳೋ ಥರ ಕೂತ್ಕೊಂಡು ಹೇಳ್ತಾ ಇದ್ದಾರೆ ಇಲ್ಲಿ.
ಇಲ್ಲ ಪಾಪ ರಾಶಿಕಾ ಅವರು ಆ್ಯಕ್ಚುಲಿ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಸಿಡಿದು ಹೇಳ್ತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಕಡೆ ಮಂಜು ಭಾಷಿಣಿ ಅವರು ಮಾಡಿ ತಪ್ಪಿತ್ತು ಅಂದರೆ ವಾಶ್ರೂಮ್ಗೆ ಹೋಗೋದಕ್ಕೆ ಅವ್ರದ್ದೇನೋ ಲೇಡೀಸ್ ಪ್ರಾಬ್ಲಮ್ ಇತ್ತಂತೆ ಬಂದಿಲ್ಲ ಅಂತ ಅದು ಕೂಡ ಒಂದು ಸ್ವಲ್ಪ ಮಾತಾಡಿದ್ರು.
ಹೌದು.
ಇವಾಗ ಏನಪ್ಪ ಅಂತಂದರೆ, ಈಗ ನನ್ನ ಪ್ರಕಾರ ಏನಂದರೆ ಅಶ್ವಿನಿ ಅವ್ರು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೇನೋ. ಆ್ಯಂಡ್ ಈ ಕಡೆ ಈ ವಾರದ ಕಳಪೆ ಇನ್ನೊಂದು ಆ್ಯಂಗಲಿಂದ ಯೋಚನೆ ಮಾಡಿದ್ರೆ ಮೇ ಬಿ ಜಾನ್ವಿ ಅವ್ರಿಗೂ ಕೊಡ್ಬೋದಾಗಿತ್ತೇನೋ ಅಂತ ನಾನು ಅನ್ನಿಸ್ತು.
ಹ್ಞೂ
ಬಟ್ ಎನಿವೇಸ್, ಜಾನ್ವಿ ಅವರು ಒಂದು ಟಾಸ್ಕ್ನ ಕಾವ್ಯ ಅವ್ರನ್ನ ಲಾಕ್ ಮಾಡಿಕೊಂಡು ಕೂಡ ಗೆದ್ದಿದ್ದಾರೆ. ಒಂದಷ್ಟು ಮಾತುಕತೆಯಲ್ಲಿ ಕಮ್ಮಿ ಆಗಿದ್ದಾರೆ, ಎಂಟರ್ಟೈನ್ಮೆಂಟ್ ವಿಭಾಗದಲ್ಲೂ ಕೂಡ ಕಮ್ಮಿ ಆಗಿದೆ. ಯಾಕಂದ್ರೆ ನಾವು ಜಾನ್ವಿನ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು.
ಹ್ಞೂ
ಅವ್ರು ಹೇಳಿದ್ರಲ್ಲ ವಟ ವಟ ಅಂತ ಮಾತಾಡಿ ಫೇಮಸ್ ಆಗೋರು ಬೇರೆ, ಇವರು ಈಗ ವಟ ವಟ ಅಂತಲೂ ಮಾತಾಡ್ತಲ್ಲ, ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರೆ ಎಲ್ಲೋ ಒಂದು ಕಡೆ ಅದು ವರ್ಕ್ ಆಗಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಮೇ ಬಿ ಹೋಪ್ that ಈ ವಾರದ ಕಳಪೆ ಮೇ ಬಿ ಇವ್ರಿಗೂ ಕೊಡ್ಬೋದಾಗಿತ್ತು.
ತುಂಬ ಜನ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹೌದು.
ನಿಮ್ಗೇನು ಅನ್ಸುತ್ತೆ ಗೈಸ್? ಅದು ನಿಮಗೆ ಬಿಟ್ಟಿದ್ದು, ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಪ್ರಕಾರ ಇದು ಆಲ್ರೆಡಿ ಬಿಗ್ ಬಾಸ್ ಮನೆಯವರು ಒಳಗಡೆ ಇದ್ದಂಥ ಕಳಪೆ ಇವಾಗ ರಾಶಿಕಾ ಮತ್ತು ಮಂಜು ಭಾಷಿಣಿಯವರು ಆಗಿದ್ದಾರೆ.
ಆ್ಯಂಡ್ ಗೈಸ್, ಇದಾಗಿತ್ತು ಎರಡು ಪ್ರೋಮೋ ರಿವ್ಯೂ. ಏನೋ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಂತಂದರೆ, ನಮ್ಮ ಶಾರ್ಟ್ ವೀಡಿಯೋಗಳು ಕೂಡ ದಯವಿಟ್ಟು ಹೋಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.